ಅಥವಾ ನಾಟ್ಯರಾಣಿ ಅಂತ ಶಾಂತಲೆಯವರು ಇಂಥ, ಅಥವಾ ಮುಖ್ಯವಾದ ಅತ್ತಿಮಬ್ಬೆ ಅಂತಹ, ಜಿನಧರ್ಮ ಪತಾಕೆ ಇಂಥವ್ರನ್ನ ಬಿಟ್ಟು ಒಬ್ಬ ಸಾಮಾನ್ಯ ಮಹಿಳೆಯರು ಜನಹಿತಕ್ಕಾಗಿ, ಲೋಕಹಿತಕ್ಕಾಗಿ ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದು ನಮ್ಗೆ ಇತಿಹಾಸದ ಕೆಲವು ಶಾಸನಗಳಿಂದ ಗೊತ್ತಾಗುತ್ತೆ. ನಾನು ಅದರಲ್ಲಿ ಒಂದು ಇಬ್ಬರು ಮುಖ್ಯವಾಗಿ ಹೆಣ್ಮಕ್ಳು ಉಲ್ಲೇಖ ಕೊಡ್ತೀನಿ. ಅದರಲ್ಲಿ ಒಬ್ಬಾಕೆ ಸಿರಿದೇವಿ ಅಂತ, ಸಿರಿಯಕ್ಕ ಅಂತಲೂ ಸಹ ಶಾಸನದಲ್ಲಿ ಹೇಳ್ತಾರೆ. ಆ 1100ರ ಶಾಸನ, ಅಂದ್ರೆ 900 ವರ್ಷಗಳ ಹಿಂದಿನ ಶಾಸನ. ಆಕೆ ಒಂದು ನೋಂಪಿ ಮಾಡ್ತಾಳೆ. ನೋಂಪಿ ಅಂದ್ರೆ ಎಲ್ರಿಗೂ ಗೊತ್ತು, ವ್ರತ ಅಂತ. ಈಗಾದ್ರೆ ನಾವು ವ್ರತಗಳು ಏನೋ ಒಂದು ಅನಂತ ಪದ್ಮನಾಭ ವ್ರತನೋ ಅಥವಾ ಮಂಗಳಗೌರಿ ವ್ರತನೋ ಅಥವಾ ಬೇರೆ ಬೇರೆ ನಮ್ಮ ಒಂದು ಕುಟುಂಬದ ಅಥವಾ ನಮ್ಮ ನಮ್ಮ ಆರೋಗ್ಯಕ್ಕೆ, ಕ್ಷೇಮಕ್ಕೆ, ಒಳಿತಿಗೆ ವ್ರತಗಳು ಮಾಡ್ಕೊಳ್ತೀವಿ. ಆದ್ರೆ ಈ ಸಿರಿಯಕ್ಕ ಒಂದು ವ್ರತ ಮಾಡ್ತಾಳೆ. ಆ ವ್ರತದ ಹೆಸರು ಕ್ಷಿತಿರುಹ ನೋಂಪಿ ಅಂತ. ಕ್ಷಿತಿರುಹ ನೋಂಪಿ, ಕ್ಷಿತಿರುಹ ನೋಂಪಿ ಅನ್ನೋ ಒಂದು ವ್ರತವನ್ನ ಕೈಗೊಳ್ತಾಳೆ. ಏನಪ್ಪ ಕ್ಷಿತಿರುಹ ನೋಂಪಿ ಅಂದ್ರೆ ಮರಗಳನ್ನ ನೆಡುವ ವ್ರತ. ಈಗ ನಾವು ಸಾಲು ಮರದ ತಿಮ್ಮಕ್ಕ ಅವ್ರನ್ನ ಅವರ ಒಂದು ಪರಿಸರ ಕಾಳಜಿಗೆ, ಪರಿಸರ ಪ್ರೀತಿಗೆ ನಾವು ಇವತ್ತು ಸಂಧ್ಯಾಕಾಲದಲ್ಲಿ ಅವ್ರನ್ನ ನೆನೆಸ್ಕೊಳ್ತೀವಿ, ಅವ್ರ ಬಗ್ಗೆ ನಾವು ತುಂಬಾ ಗೌರವವನ್ನ ಹೊಂದ್ತೀವಿ. ಆದ್ರೆ 900 ವರ್ಷಗಳ ಹಿಂದೆಯೇ ಸಿರಿಯಕ್ಕ ಅನ್ನೋಳು ಇಂಥ ಒಂದು ಕ್ಷಿತಿರುಹ ನೋಂಪಿಯನ್ನ ತಗೊಂಡು ಅವಳು ಹಲವಾರು ಮರಗಳನ್ನ ನೆಡ್ತಾಳೆ. ಮಾವು ನೇರ ಕರ್ನಾಟಕದ ಭಾಗದಲ್ಲಿ. ಆದ್ರೆ ಏಲಕ್ಕಿಯಂತಹ, ಕಿತ್ತಳೆಯಂತಹ ನಾವು ಒಂದು ಜಿಯೋಗ್ರಫಿಕಲ್ ಏರಿಯಾಗೆ ಸೀಮಿತಗೊಳಿಸಿರುವಂತಹ ಎಲ್ಲ ಫಲಪುಷ್ಪಗಳನ್ನು ಸಹ ಅವಳು ಅಲ್ಲಿ ಬೆಳೀತಾ ಇದ್ಲು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಇದು ಶಾಸನದಲ್ಲಿ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಮರಗಳನ್ನ ನೆಟ್ಲು ಬೆಳೆಸ್ಲು ಅನ್ನೋದು ಸಹ ನಮ್ಗೆ ಅವಳು ದಾಖಲಿಸಿದ್ದಾಳೆ. ಇಷ್ಟಿಷ್ಟು ಮರಗಳನ್ನ ನಾನು ನೆಟ್ಟೆ ಬೆಳೆಸಿದೆ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಮಾಡಿ ಆ ಒಂದು ಉದ್ಯಾನವನವನ್ನ ನಂದನವನವನ್ನಾಗಿ ಮಾಡ್ತಾಳೆ ಅವಳು. ಆ ಒಂದು ಉದ್ಯಾನವನವನ್ನ ಅವಳು ನಂದನವನವನ್ನಾಗಿ ಮಾಡ್ತಾಳೆ. ಆ ನಂದನವನವನ್ನಾಗಿ ಮಾಡಿ ಚೆನ್ನಾಗಿ ಬೆಳೆದ ನಂತರ ಅದನ್ನ ಧರ್ಮ ಸಂತೆಗೆ ಅಂತ ಹೇಳ್ಬಿಟ್ಟು ಬಿಟ್ಕೊಡ್ತಾಳೆ. ಪ್ರಾಚೀನ ಕಾಲದಲ್ಲಿ ಸಂತೆಗಳನ್ನ ಇವತ್ತು ನಾವು ಊರಿಗೊಂದ್ ಕಡೆ ಎಲ್ಲ ಅಂದ್ರೆ ನಾವು ಈಗಿನ ಬಿಡಿ ಬಜಾರ್ಗಳಿದೆ, ಆದ್ರೆ ಒಂದ್ 20 ವರ್ಷದಿಂದ ನಾವು ಹೋದಾಗ ಬೇರೆ ಬೇರೆ ಕಡೆ ಸಂತೆಗಳ ಮಹತ್ವ ನಮ್ಗೆ ಗೊತ್ತಾಗ್ತದೆ. ರೈತರು ತಾವು ಬೆಳೆದಂತಹ ಎಲ್ಲಾ ವಸ್ತುಗಳನ್ನ ಆ ಸಂತೆಗಳಿಗೆ ತಮ್ಮ ಮಾರುಕಟ್ಟೆಯನ್ನು ಒದಗಿಸೋದಕ್ಕೆ ಅದು ವೇದಿಕೆಗಳಾಗ್ತಾ ಇತ್ತು. ಇಲ್ಲ ಆ ಕಾಲದಲ್ಲಿ ನಮ್ಗೆ ಧರ್ಮ ಸಂತೆಗಳನ್ನ ಮಾಡಿಸ್ತಾ ಇದ್ರು. ಆ ಧರ್ಮ ಸಂತೆಗಳಲ್ಲಿ ಇವಳು ಈ ತನ್ನ ಉದ್ಯಾನವನವನ್ನ ಚೆನ್ನಾಗಿ ಬೆಳೆಸಿದ ನಂತರ ಆ ಸಂತೆಗಳಿಗೆ ಬಿಟ್ಕೊಡ್ತಾಳೆ. ಬಿಟ್ಟುಕೊಟ್ಟು ಅಲ್ಲಿ ವ್ಯಾಪಾರಿಗಳು ತಮ್ಮ ತಮ್ಮ ಸರಕುಗಳನ್ನ ತಂದು ಮಾರಾಟ ಮಾಡ್ಕೊ ಆ ಮರಗಳ ಕೆಳಗಡೆ ನೆರಳಿನಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶ ಕೊಡ್ತಾಳೆ. ಅಷ್ಟೆಲ್ಲ ಆದ್ಮೇಲೆ ಅಷ್ಟೆಲ್ಲ ಶ್ರಮ ಪಟ್ಟು ಬೆಳೆಸಿದ ಉದ್ಯಾನವನವನ್ನ, ತೋಪನ್ನ ಪಟ್ಟಣ ಶೆಟ್ಟಿ, ಸಂತೆಗಳನ್ನು ನೋಡ್ಕೊಳ್ಳುವಂತ ಒಬ್ಬ ವ್ಯಕ್ತಿ, ಆ ಅಧಿಕಾರಿ, ಆ ಪಟ್ಟಣ ಶೆಟ್ಟಿಗೆ ಬಿಟ್ಕೊಡ್ತಾಳೆ. ಅಂದ್ರೆ ಇದು ನಮ್ಗೆ ಮುಖ್ಯವಾಗಿ ಸಮಾಜದ ಹಿತಕ್ಕಾಗಿ ತಮ್ಮನ್ನ ಶಕ್ತಿಯನ್ನ ಶ್ರಮಿಸಿ ಸಮಾಜದ ಹಿತಕ್ಕಾಗಿ ಮಾಡುವಂತಹ ಒಂದು ಕೆಲಸದನ್ನ ನಾವು ಈಕೆ ಹಿನ್ನೆಲೆ ನೋಡ್ಬೋದು. ಇನ್ನೊಂದು ವಿಶೇಷವಾಗಿ ಇದೊಂದು ಕತೆ ತುಂಬಾ ವಿಚಿತ್ರ ಅನ್ಸ್ಬಿಡುತ್ತೆ. ಇನ್ನೊಂದು ಜಿರಳೆ ಮಲ್ಲಮ್ಮನ ಕತೆ, ಇದು ಶಾಸನದಲ್ಲಿ ಬರುವಂತದ್ದೇ. ಜಿರಳೆ ಮಲ್ಲಮ್ಮ ಅನ್ನೋ ಒಬ್ಬಾಕೆ ತಾನು ಪ್ರತಿದಿನ, ಅಂದ್ರೆ ಸಾಮಾನ್ಯ ಹೆಣ್ಮಗಳು, ಒಂದು ಊರಿನ ಗೌಡನ ಒಂದು ಹೆಂಡತಿ, ಆಕೆ ಪ್ರತಿದಿನ ಬೆಣ್ಣೆ ತುಪ್ಪವನ್ನು ಮಾರ್ತಾ ಇರ್ತಾಳೆ. ಆ ಬೆಣ್ಣೆ ತುಪ್ಪ ಮಾರೋವಾಗ ಏನ್ ಮಾಡ್ತಾಳೆ ಅವಳು ಅಂದ್ರೆ, ಆ ಬೆಣ್ಣೆಯಲ್ಲಿ ಜಿರಳೆ ಬಿದ್ದಿದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಮಕ್ಕಳಿಗೆಲ್ಲ ಸುಳ್ಳು ಹೇಳಿ, ಮನೆಯಲ್ಲಿ ಎಲ್ರಿಗೂ ಸಹ ಸುಳ್ಳು ಹೇಳ್ಬಿಟ್ಟು ಆ ಬೆಣ್ಣೆ ತುಪ್ಪವನ್ನ ತೆಗೆದುಕೊಂಡೋಗಿ ಮಾರ್ಕೆಟಲ್ಲಿ ಮಾರಾಟ ಮಾಡ್ತಿರ್ತಾಳೆ. ಆ ಬಂದ ಹಣವನ್ನ ಒಂದ್ ಕಡೆ ಕೂಡಿಡ್ತಾ ಇರ್ತಾಳೆ. ಅವರ ಊರಿನಲ್ಲಿ ಇಬ್ಬರು ವ್ಯಕ್ತಿಗಳು ಕೋಟೆಯನ್ನ ಕಟ್ಟಿಸ್ತಾರೆ. ಆಗೆಲ್ಲ ದಾಳಿಗಳು, ತುರುಗೋಳು, ಬೇರೆ ಬೇರೆ ಕಾರಣಕ್ಕೆ ಊರಳಿವು, ತುರುಗೋಳು ಇವೆಲ್ಲ ಇತ್ತಲ್ವಾ, ಹಸುಗಳ ಕಳ್ತನ, ಇಂಥದಕ್ಕೆಲ್ಲ ದಾಳಿಗಳಾದಾಗ ಊರನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕೋಟೆಯನ್ನ ಕಟ್ಟಿಸ್ತಾರೆ ಊರ್ ಗೌಡ್ರು. ಆದ್ರೆ ಆ ಊರ ಗೌಡ್ರು ಕಟ್ಟಿಸಿದ ಕೋಟೆ ಸಹ ಅವ್ರು ಸಾಲ ಮಾಡಿ ತಂದಿರ್ತಾರೆ. ಆದ್ರೆ ಅಷ್ಟಕ್ಕೂ ಸಾಕಾಗೋದಿಲ್ಲ. ಆಗ ಈ ಜಿರಳೆ ಮಲ್ಲಮ್ಮ ತಾನು ಈ ರೀತಿ ಹಾಲು, ಮೊಸರು, ತುಪ್ಪ ಎಲ್ಲ ಜಿರಳೆ ಬಿದ್ದಿದೆ ಅಂತ ಹೇಳಿ ಸುಳ್ಳು ಹೇಳಿ ಹೇಳಿ ಮಾರಾಟ ಮಾಡಿ ಒಂದ್ ಕಡೆ ಗಂಟಿಟ್ಟಿರ್ತಾಳಲ್ವಾ, ಅದನ್ನು ತಂದು ಆ ಊರಿನ ಕೋಟೆಯನ್ನ, ದೇವಾಲಯಗಳನ್ನ, ರಸ್ತೆಗಳನ್ನೆಲ್ಲ ನಿರ್ಮಾಣ ಮಾಡ್ತಾಳೆ. ಆದ್ರೆ ವಿಶೇಷ ಅಂದ್ರೆ ಅವಳ ಆಶಯ ಅಷ್ಟೆಲ್ಲ ಮಾಡ್ತಾಳೆ. ಆದ್ರೆ ವಿಶೇಷವಾಗಿ ಅವಳ ಆಶಯ ಯಾವ ರೀತಿ ಇತ್ತಪ್ಪ ಅಂದ್ರೆ, ಒಂದು ಸೋಪಾನ ಕಟ್ಟಿಸ್ತಾಳೆ ನೀರಿಂದು. ಆ ನೀರಿನ ಸೋಪಾನವನ್ನ ಕಟ್ಟಿಸಿ ಆ ಸೋಪಾನದ ಮೇಲೆ ಒಂದು ಮಂಟಪವನ್ನ ಕಟ್ಟಿಸ್ತಾಳೆ. ಆ ಮಂಟಪವನ್ನ ಕಟ್ಟಿಸಿ ಅಲ್ಲಿ ತನ್ನದೇ ಶಿಲ್ಪವನ್ನು, ತನ್ನ ಜೀವಿತ ಕಾಲದಲ್ಲಿ ತನ್ನದೇ ಒಂದು ಶಿಲ್ಪವನ್ನು ಮಾಡಿಸ್ಕೊಳ್ತಾಳೆ. ಮಾಡಿಸ್ಕೊಂಡು ಒಂದು ಆ ಶಾಸನದ ಕೊನೆಯಲ್ಲಿ ಒಂದು ಅವಳ ಒಂದು ಆಶಯವನ್ನ ವ್ಯಕ್ತಪಡಿಸಿ ಹೇಳ್ತಾಳೆ. ಸಾಮಾನ್ಯ ಒಂದು ಹೆಣ್ಮಗಳು ಏನು ಅಂದ್ರೆ, ಈ ದಾರಿಲಿ ಹೋಗ್ತಾರ ದಾರಿ ಹೋಕರು, ಈ ದಾರಿ ಹೋಕರು ಆ ನೀರನ್ನ, ಈ ಸೋಪಾನದಲ್ಲಿ ನೀರನ್ನು ಕುಡ್ದು ಒಂದು ಬೊಗಸೆ ನೀರನ್ನ ನನ್ನ ನೆತ್ತಿ ಮೇಲೆ ಹಾಕಿ ಹೋಗ್ಲಿ. ಆಮೇಲೆ ಈ ಊರಲ್ಲಿ ಯಾರಾದ್ರೂ ಗೌಡ್ರುಗಳ ಮನೇಲೋ ಅಥವಾ ಬೇರೆ ಬೇರೆಗಳ ಮನೆಗಳಲ್ಲೋ ಯಾರ ಮನೆಗಳಲ್ಲಾದ್ರೂ ಎಮ್ಮೆ ಹಸು ಇದ್ರೆ ಅದರ ಬೆಣ್ಣೆಯನ್ನ ನನ್ನ ತುಟಿಗೆ, ನನ್ನ ಬಾಯಿಗೆ ಮತ್ತು ನನ್ನ ತಲೆಗೆ ಅವರು ಅರ್ಪಣೆ ಮಾಡ್ಲಿ ಅಂತ ಹೇಳ್ಬಿಟ್ಟು. ಅಂದ್ರೆ ಇಷ್ಟೆಲ್ಲಾ ಕಷ್ಟಪಟ್ಟಂತ ಹೆಣ್ಮಗಳು ಅವಳ ಒಂದು ಅಪೇಕ್ಷೆ ಏನಾಗಿತ್ತು, ಪ್ರತಿಫಲ ಏನಾಗಿತ್ತು, ಒಂದು ಸಣ್ಣ ಅಪೇಕ್ಷೆ, ಯಾರಾದ್ರೂ ಹೋಗೋರು ಒಂದು ಬೊಗಸೆ ನನ್ನ ತಲೆ ಮೇಲೆ ಹಾಕೋಗ್ಲಿ ಅಂತ, ನಾನ್ ಸತ್ ನಂತರ ಹೋಗ್ಲಿ ಅಂತ. ಅಂದ್ರೆ ಇದೆಲ್ಲ ನಾನು ಯಾಕೆ ಹೇಳಿದೆ ಅಂದ್ರೆ, ಆಕೆ ಇದರಲ್ಲಿ ರಾಜ್ಯ ಆಳಿ ಸಂಪತ್ತು ಕ್ರೋಢೀಕರಣ ಮಾಡಿ ಈ ಹೆಣ್ಮಕ್ಳು ಸಮಾಜ ಕಾರ್ಯದಲ್ಲಿ ತೊಡಗಲಿಲ್ಲ. ತಮ್ಮ ಒಂದು ಕಷ್ಟಾರ್ಜಿತದಿಂದ ಅವರು ಈ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ತೊಡಸ್ಕೊಂಡು ಯಾವ ರಾಜರನ್ನು ಬೇಡದೆ, ಯಾವ ಸಾಮಂತರನ್ನು ಬೇಡದೆ, ತಮ್ಮದೇ ದುಡ್ಡಲ್ಲಿ ಜನರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಸದಾಶಯದಿಂದ ಅವರು ಇಂಥ ಜನಪರ ಕೆಲಸಗಳನ್ನ ಅವ್ರ ಕೈಲಿ ಮಾಡಿಸಿದೆ. ನಾನು ಯಾಕೆ ಈ ಎರಡು ಶಾಸನಗಳ ಹಿನ್ನೆಲೆ ಈ ಎರಡು ಕಥೆಗಳನ್ನ ಹೇಳಿದೆ ಅಂದ್ರೆ, ಇಲ್ಲಿ ಒಂದು ತುಡಿತ ಇದೆ ಆ ಹೆಣ್ಮಕ್ಳಲ್ಲಿ. ನಾವು ಏನಾದ್ರೂ ಸಮಾಜಕ್ಕೆ ಮಾಡ್ಬೇಕಪ್ಪ, ಈ ಸಮಾಜ ನಮ್ಮನ್ನ ಬೆಳೆಸಿದೆ, ಈ ಸಮಾಜಕ್ಕೂ ನಾವು ಏನಾದ್ರೂ ಸಲ್ಲಿಸ್ಬೇಕು ಸೇವೆ, ನಮ್ಮ ಅಳಿಲು ಸೇವೆ ಸಲ್ಲಿಸ್ಬೇಕು ಅನ್ನೋ ತುಡಿತ ಆ ಹೆಣ್ಣು ಮಕ್ಕಳ ಒಂದು ಕೆಲಸಗಳಲ್ಲಿ, ಆಶಯಗಳಲ್ಲಿ ನಾವು ಗಮನಿಸಬಹುದು ಆ ಶಾಸನಗಳಲ್ಲಿ.